ಸರ್ಕಾರಿ ಜಾಗ ಒತ್ತುವರಿಯಾದ ದೂರಿನ ಹಿನ್ನೆಲೆ ಸದ್ರಿ ಜಾಗದ ಪರಿಶೀಲನೆಗೆ ಬೆಳ್ತಂಗಡಿ ತಾಲೂಕು ತಹಶೀಲ್ದಾರ್ ಪೃಥ್ವಿ ಸಾನಿಕಂ ಅವರು ಕಂದಾಯ ನಿರೀಕ್ಷಕರ ಹಾಗೂ ಗ್ರಾಮ ಅಭಿವೃದ್ಧಿ ಅಧಿಕಾರಿಯವರೊಂದಿಗೆ ಭೇಟಿ ನೀಡಿ ಸ್ಥಳ ಪರಿಶೀಲನೆ ಮಾಡುತ್ತಿದ್ದ ವೇಳೆ ಇಬ್ಬರು ವ್ಯಕ್ತಿಗಳು ತಹಶೀಲ್ದಾರ್ ಮೇಲೆ ಹಲ್ಲೆಗೆ ಯತ್ನಿಸಿದ ಘಟನೆ ಕುವೆಟ್ಟು ಗ್ರಾಮದ ಮದ್ದಡ್ಕದಲ್ಲಿ ನಡೆದಿದೆ. ಜನವರಿ ಹದಿನೆಂಟರಂದು ಬೆಳ್ತಂಗಡಿ ತಾಲೂಕು ತಹಶೀಲ್ದಾರ್ ಪೃಥ್ವಿ ಸಾನಿಕಂ, ಕಂದಾಯ ನಿರೀಕ್ಷಕರಾದ ಪ್ರತೀಶ್ ಅವರು ಸರ್ಕಾರಿ ವಾಹನದಲ್ಲಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸ್ತಾ ಇದ್ರು. ಈ ವೇಳೆ ಸ್ಥಳವನ್ನ ಒತ್ತುವರಿ ಮಾಡಿರುವ ಆರೋಪವನ್ನ ಹೊತ್ತಿರುವ ನಸೀರ್ ಮತ್ತು ರೌಫ್ ಎಂಬವರು ಮಧ್ಯಪ್ರವೇಶಿಸಿ ಸರ್ಕಾರಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿ ತಹಶೀಲ್ದಾರ್ ಪೃಥ್ವಿ ಸಾನಿಕಂ ಅವರ ಮೇಲೆ ಹಲ್ಲೆ ಮಾಡಲು ಯತ್ನಿಸಿದ್ದಾರೆ. ಇದಿಷ್ಟೇ ಅಲ್ಲದೆ ಸ್ಥಳದಲ್ಲಿದ್ದ ಕಂದಾಯ ನಿರೀಕ್ಷಕರಾದ ಪ್ರತೀಶ್ ಅವರನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಈ ಬಗ್ಗೆ ಬೆಳ್ತಂಗಡಿ ತಹಶೀಲ್ದಾರ್ ಪೃಥ್ವಿ ಸಾನಿಕಂ ಅವರು ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದು, ಐಪಿಸಿ ಮುನ್ನೂರ ಐವತ್ಮೂರು ಹಾಗೂ ಐನೂರ ನಾಲ್ಕರ ಅಡಿಯಲ್ಲಿ ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡು ವಿಡಿಯೋ ದಾಖಲೆ ಆಧರಿಸಿ ತನಿಖೆಗೆ ಮುಂದಾಗಿದ್ದಾರೆ.
ಯಾಕೆ ಇಟ್ಟು ಬರ್ಬೇಕು ಅಂತ ಹೇಳಿ ನಾವು ನೋಡಿದ್ದೇವೆ, ಗೊತ್ತಾಯ್ತಲ್ಲ, ನಾವು ನೋಡಿದ್ದೇವೆ, ನಮ್ಗೆ ಗೊತ್ತಿದೆ, ಗೊತ್ತಿದೆ, ನಮ್ಗೆ ಅವಕಾಶ ಬಂದ್ರೆ ಗೊತ್ತಿದೆ.
ನಿಮ್ದೆಲ್ಲ ನೋಡಿದ್ದೀವಿ ನಾವು. ಡಿಪಾರ್ಟ್ಮೆಂಟ್ ಯಾವ ತರ ಅಂತ ನೋಡಿದ್ದೀವಿ, ನಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ, ಗೊತ್ತಾಯ್ತಾ? ಅವರು ಹೇಳಿದ ಕೆಲಸ ನೀವು ಮಾಡಿ ಅಂತ ಹೇಳಿದ್ದು.
ಯಾರು ಹೇಳಿದ್ದು? ನಿಂಗೆ ಹೇಳಿದ್ರ?
ಹೇಳಿದ ಕೆಲಸ ಮಾಡ್ಲಿಕ್ಕೆ ಹೇಳಿದ್ದು.
ನಿಂಗೆ ಹೇಳಿದ್ರ? ನನ್ಗೆ ಹೇಳಿದ್ರ?
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.